ಇಲ್ಲ, ನನ್ನ ಫೋನಲ್ಲಿ ಬೇರೆ ಸ್ವಲ್ಪ ಬ್ರೈಟ್ನೆಸ್ ಹೋಗ್ಬಿಟ್ಟಿದೆ. ಅದರಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಬಂಗಾರ ಹೊಳೀತಾ ಇದೆ. ಇದೆ ಇಂಥ ಜಾಗದಲ್ಲಿ ಇರುತ್ತೆ. ಕಾಣ್ತಾ ಇದೆ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆ ನೋಡಿ, ಇಲ್ಲಿದೆ ನೋಡಿರಿ ಇದು. ಹ್ಞೂ ನೋಡಿ ಫ್ರೆಂಡ್ಸ್, ಅದು ಬಂಗಾರದ ಅದ್ರೆ ನಿಕ್ಷೇಪಗಳು ಅಂತಾರಲ್ಲ, ಅದಿರು ನಿಕ್ಷೇಪಗಳು ಅದೇ. ಇವರು ಇದನ್ನು ನೋಡ್ಬಿಟ್ಟೇ ಇವರು ಆ ಜಾಗದಲ್ಲಿ ಬಂಗಾರ ಅಂತ ಬಂದು ಕಂಡುಹಿಡಿಯೋಕೆ ಬರ್ತಾರೆ ಫ್ರೆಂಡ್ಸ್. ನೋಡಿ ಕಾಣ್ತಾ ಇದೆಯಾ? ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವರು ನೀರಲ್ಲಿ ಏನೋ ಮಾಡಿ ಅವೆಲ್ಲ ಕಂಡು ಇಷ್ಟಿಷ್ಟೇ ಇರುತ್ತೆ ನೋಡೋದಕ್ಕೆ. ಅದರಲ್ಲಿ ಒಂದು ಗ್ರಾಮ್ ಸಿಕ್ತು, ಎರಡು ಗ್ರಾಮ್ ಸಿಕ್ತು ಅಂತ ಎತ್ಕೊಂಡು ಹೋಗ್ತಾರೆ. ನನಗೆ ಇದು ಸ್ವಲ್ಪ ಫೋನಲ್ಲಿ ಬ್ಯಾಟ್ರಿ ಕಮ್ಮಿ ಇರೋದ್ರಿಂದ ನಾನು ನಿಮಗೆ ಪೂರ್ತಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಮೊದಲು ಮಾಡಿದ ವಿಡಿಯೋ ಒಂದು ಅಲ್ಲಿ ನಮಗೆ ಎಡಿಟ್ ಆಪ್ಷನ್ ಎಲ್ಲ ನನಗೆ ಗೊತ್ತಿಲ್ಲ. ಜಸ್ಟ್ ಸ್ವಲ್ಪ ಸಪೋರ್ಟ್ ಇಂಪ್ರೂವ್ಮೆಂಟ್ ಆದರೆ ನಾವು ಇವೆಲ್ಲ ಹಾಕ್ಕೋಬೇಕು. ನೋಡಿ ಸ್ವಲ್ಪ ನೋಡಿ, ಅವರು ಕಷ್ಟಪಡ್ತಾನೆ ಇದ್ದಾರೆ ಪಾಪ. ಅವರು ಏನೇ ಮಾಡಿದ್ರು ಬಿಡಲ್ಲ. ಎರಡು ಗ್ರಾಮು ಒಂದು ಗ್ರಾಮ್ ಕಂಡುಹಿಡ್ದೇ ಕಂಡುಹಿಡಿತಾರೆ ದಿನಾನು. ಅವರು ಯಾರೋ ಸೇಟನ್ನ ನೋಡ್ಕೊಂಡವ್ರೆ ಅನಿಸುತ್ತೆ, ಸೇಟಿಗೆ ಹೋಗಿ ಮಾರ್ಬಿಡ್ತಾರೆ. ಸರ್, ಎಲ್ಲಿ ಮಾರೋದು ನೀವು
ಬ್ರಹ್ಮ ಬಜಾರ್.
ಹೇಳಿ ಸರ್, ಪರವಾಗಿಲ್ಲ. ಯಾರು ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡೋದು, ಸುಮ್ಮನೆ ಯೂಟ್ಯೂಬ್ಗೆ ಅಷ್ಟೇ ನಾವು ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಒಂದೇ ಒಂದು ಏನಂದರೆ ಜನಗಳಿಗೆ ತಿಳಿಸ್ಬೇಕು ಪಾಪ. ಅವ್ರಿಗೂ ಏನೋ ಲಾಭ ಪಡ್ಕೊಂಡಿದ್ರೆ ಪಡ್ಕೊಳ್ಳಿ. ಅವರು ಇಷ್ಟು ಡಾಟಾ ವೇಸ್ಟ್ ಮಾಡ್ಕೊಂಡು ಪಾಪ ನೋಡ್ತಾರಲ್ವ ನಮ್ಮ ವಿಡಿಯೋಗಳನ್ನ, ಪ್ರಯತ್ನ ಮಾಡಿದ್ರೆ ಅವ್ರಿಗೂ ಸಿಗುತ್ತೆ.
ಹೋಗೋ ಸಡೆ.
ಫ್ರೆಂಡ್ಸ್, ಇನ್ನೇನು ಕೊನೆ ಕ್ಷಣದಲ್ಲಿ ಅದು ಇನ್ನೇನು ಬರ್ತಾ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಅವ್ರು ಸ್ವಲ್ಪ ಕೋಪ ಮಾಡ್ಕೋತಾ ಇದ್ದಾರೆ ಇತ್ತೀಚೆಗೆ ಯಾಕೋ ಅವರು.
ಮುಕ್ಳಿ ತೋರ್ಸ್ಕೊಂಡು ಕುಂತ್ಕೊಳ್ಳೋ ಬದಲು ನೀವು ಮಾಡ್ಬೋದಲ್ಲ.
ಅಲ್ಲ, ನಮ್ಗೆ ಕೆಲಸ ಗೊತ್ತಿಲ್ವಲ್ಲ ಸರ್, ಅದಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ. ನೀವು ಈ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್?
ನಾವು ಮುಕ್ಳಿ ಮುಚ್ಕೊಳ್ಳೋ ಮಾಡ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಈ ಥರ ಅವಾಗಲೂ ಹಿಂಗೆ ಜಾಲಿಸಿದ್ರು, ಇವಾಗಲೂ ಹಿಂಗೆ ಜಾಲಿಸ್ತವ್ರೆ. ಒಂದು ಬಾಣಲಿ ಮಣ್ಣ ನೋಡ್ರಿ ಈಗ ಅಷ್ಟಕ್ಕೆ ತಂದವ್ರೆ. ನಮಗೆ ಬೆಂಗಳೂರಲ್ಲಿ ನಾವು ನೋಡಿದ್ದೀವಿ ಫ್ರೆಂಡ್ಸ್, ಈ ಬಾತ್ರೂಮಲ್ಲಿ ಇದಿರ್ತಾವಲ್ಲ ಮೋರಿಗಳು, ಆ ಮೋರಿಗಳಲ್ಲಿ ಎತ್ಬಿಟ್ಟು ಈ ಥರ ಜಾಲಿಸ್ತಾರೆ ಅದನ್ನು ನೋಡುತ್ತಾ ಇದ್ದು ಮೊದಲು. ಈ ಥರ ಹೊರಗಡೆನೂ ಮಣ್ಣಲ್ಲಿ ಮಾಡ್ತಾರೆ ಅನ್ನೋದು ವಿಷಯ ನನಗೆ ಇವತ್ತೇ ಗೊತ್ತಾಗಿದ್ದು. ಜಸ್ಟ್ ಇವತ್ತಿಗೆ ಒಂದು ಓಡಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು ಭಾನುವಾರ. ಇವ್ರೇನೋ ಮಾಡ್ತಾರಲ್ಲ ಅಂತ ನೋಡೋಕೆ ಕುತ್ಕೊಂಡಿದ್ವಿ. ಅವ್ರು ನಾವು ಮಾಡ್ತಾಯಿರೋದು ನೋಡಿ ವಿಡಿಯೋ ಮಾಡ್ತಿರೋದು ಅವ್ರಿಗೆ ಇಷ್ಟ ಇಲ್ಲ. ಬಟ್ ಆದರೂ ನಾವು ಬಿಡ್ತಾಯಿಲ್ಲ ಫ್ರೆಂಡ್ಸ್. ಅವರು ನೋಡಿ, ಕೈಯಲ್ಲಿ ಉಂಗುರ ನೋಡಿ ಫ್ರೆಂಡ್ಸ್. ಅವರು ಈ ಬಂಗಾರ ಮಾರದೇ ಇದೆ ಅಂತ ಉಂಗುರ ತಗೊಳಕ್ಕಾಗುತ್ತಾ ನೋಡಿ. ಇದೆ ಇದೆ ಇದರ ಲಾಭ ಇದೆ. ಅವ್ರು ಬೇರೆ ಏನು ಕೆಲಸ ಮಾಡಲ್ವಂತೆ, ಇದೇ ಕೆಲಸನೇ. ಯಾವ ಏನೋ ಆಚಾರಿ ಏನು ನಿಮ್ಮ ಹೆಸ್ರು? ಯಾವ ಆಚಾರಿ ಸ್ವಾಮಿ ನೀವು? ಮಾತಾಡಿ ಪರವಾಗಿಲ್ಲ, ಹೆಸ್ರು ಹೇಳೋಕ್ಕೂ ಹೆದರ್ಕೋತಿರಲ್ಲ. ಅಯ್ಯೋ ರಾಮ. ಈಗ ನಾವಿಬ್ಬರು ಮೂವರು ಇರೋದಕ್ಕೆ ಅವ್ರು ಸುಮ್ಮನೆ ಅವರು ಇಲ್ಲಿ ಒಬ್ಬರೇ ಇದ್ರೆ ಹೊಡೆದ್ಬಿಟ್ಟಿರೋರೇನೋ ನಮಗೆ ಗೊತ್ತಿಲ್ಲ. ನಾವಿಬ್ಬರು ಮೂವರು ಇದ್ದೀವಿ, ಅವ್ರು ಒಬ್ಬರೇ ಇದ್ದಾರೆ. ಅದಕ್ಕೋಸ್ಕರ ಏನೋ ಆಗೋ ಕೆಲಸ ಬೇಗ ಬೇಗ ಆಗ್ಬಿಡ್ಲಿ ಅಂತ ಅವ್ರು ಮಾಡ್ತಾ ಇದ್ದಾರೆ. ಮಾತಾಡಿದ್ರೆ ಕೋಪದಲ್ಲೇ ಮಾತಾಡ್ತಾವ್ರೆ. ಫ್ರೆಂಡ್ಸ್, ಇದು ಕೆಲಸ ತುಂಬ ಕೆಲಸ ಇದೆ, ಸುಮ್ಮನೆ ಕೆಲಸ ಅಲ್ಲ ಇದು. ಎಲ್ಲ ಮಣ್ಣು ಜಾಲಿಸ್ಬೇಕು ನೀಟಾಗಿ, ಕಲ್ಲೇ ಪೂರ್ತಿ ಬೆಳಗಾಗೋದು ಫ್ರೆಂಡ್ಸ್, ಆ ಥರ ಅವರು ಜಾಲಿಸ್ತಾವ್ರೆ. ಮಣ್ಣಲ್ಲಿರೋದು ಎಲ್ಲ ಪೂರ್ತಿ. ಬ್ಯಾಟ್ರಿ ಡೌನ್ ಆಗ್ತಾ ಇರೋದ್ರಿಂದ ಇದು ನನಗೆ ಗೊತ್ತಿಲ್ಲ ಅದು ಎಷ್ಟು ಕಂಪ್ಲೀಟ್ ಆಗುತ್ತೆ ಅಂತ.